ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Dr Shantha Kumar Guruji, Vedic Vastu consultant ಮತ್ತು ನ್ಯೂಮರಾಲಜಿಸ್ಟ್. ಈ ದಿನ ನಾವು ವಾಯುವ್ಯ ದಿಕ್ಕಿನ ಬಗ್ಗೆ ನಾವು ವಿಚಾರವನ್ನು ಮಾಡ್ತಾ ಇದ್ದೀವಿ. ಈ ವಾಯುವ್ಯ ದಿಕ್ಕು ಯಾವ ಕಡೆ ಬರುತ್ತೆ? ನಾವು ಆಗ್ನೇಯ ದಿಕ್ಕನ್ನು ನಾವು ನೋಡಿದ್ವಿ, ಅದಕ್ಕೆ ಆಪೋಸಿಟ್ ಆಗಿ ನಮಗೆ ವಾಯುವ್ಯ ದಿಕ್ಕು ಬರುತ್ತೆ. ಉತ್ತರದ ದಿಕ್ಕು ಮತ್ತು ಪಶ್ಚಿಮದ ದಿಕ್ಕು ಈ ಎರಡರ ಮಧ್ಯದಲ್ಲಿ ಬರೋದು ನಮಗೆ ವಾಯುವ್ಯ ದಿಕ್ಕು ಅಂತ ನಾವು ಹೇಳ್ತೀವಿ. ಇಲ್ಲಿ ವಾಯುವ್ಯ ದಿಕ್ಕಿನ ಒಂದು ಗ್ರಹಗಳ ಒಂದು ಅಧಿಪತಿ ಬಂದಾಗ ನಮಗೆ ಚಂದ್ರ ಬರ್ತಾನೆ. ಮತ್ತು ಈ ಜಾಗದ ಒಂದು ಅಷ್ಟದಿಕ್ಪಾಲಕರಲ್ಲಿ ಬಂದಾಗ ವಾಯುದೇವ ಬರ್ತಾನೆ. ಈಗ ನೋಡಿ, ವಾಯುವ್ಯ ದಿಕ್ಕಿನಲ್ಲಿ ಚಂದ್ರ ಆ ಒಂದು ಗ್ರಹಗಳ ಒಂದು ಅಧಿಪತಿಯನ್ನು ವಹಿಸ್ಕೊಂಡಿರ್ತಾರೆ. ಇಲ್ಲಿ ಚಂದ್ರನನ್ನು ನಾವು ಏನು ಹೇಳ್ತೀವಿ ಅಂದರೆ, ನಾವು ಚಂದ್ರನನ್ನು ಮನೋಕಾರಕ ಅಂತ ನಾವು ಹೇಳ್ತೀವಿ. ಅಂದರೆ ಈ ಒಂದು ವಾಯುವ್ಯ ದಿಕ್ಕು ಚೆನ್ನಾಗಿದ್ದರೆ ಅದು ನಮ್ಮ ಮನಸ್ಸಿನ ಮೇಲೆ ಒಳ್ಳೆಯ ಪರಿಣಾಮ ಬೀರುತ್ತೆ. ಅದೇ ರೀತಿ ವಾಯುವ್ಯ ದಿಕ್ಕು ಏನಾದರೂ ಕೆಟ್ಟಿದ್ರೆ ಅದು ನಮ್ಮ ಮನಸ್ಸಿನ ಮೇಲೆ ವ್ಯತಿರಿಕ್ತ ಪರಿಣಾಮಗಳು, ಅಂದರೆ ಕೆಟ್ಟ ಪರಿಣಾಮಗಳನ್ನು ಬೀರುತ್ತೆ. ಅವಾಗೇನಾಗುತ್ತೆ ನಮಗೆ ಅಂತಂದರೆ ಮನೋಕಾರಕ ಒಂದು ತೊಂದರೆಗಳು ಅಂತ ನಾವು ಹೇಳ್ತೀವಿ. ಅಂದರೆ ಈಗ ದೈಹಿಕ ಕಾಯಿಲೆಗಳಂತ ನಾವು ಕೇಳಿರ್ತೀವಿ, ಇದು ಬಂದು ಮನಸ್ಸಿಗೆ ಸಂಬಂಧಪಟ್ಟ ಹಾಗೆ ಒಂದು ತೊಂದರೆಗಳನ್ನು ನಾವಿಲ್ಲಿ ನೋಡಬಹುದಾಗತ್ತೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ವಾಯುವ್ಯ ದಿಕ್ಕು ಯಾವುದೇ ಕಾರಣಕ್ಕೂ ತಗ್ಗಾಗಿರಬಾರ್ದು, ಮತ್ತು ವಾಯುವ್ಯ ದಿಕ್ಕು ಹೈಟ್ ಆಗಿನೂ ಇರಬಾರ್ದು, ಮತ್ತು ವಾಯುವ್ಯ ದಿಕ್ಕಿನಲ್ಲಿ ಹೆಚ್ಚು ಕಿಟಕಿಗಳು ಬರಬಾರ್ದು. ಈ ವಾಯುವ್ಯ ದಿಕ್ಕಿನಲ್ಲಿ ಬೋರ್ವೆಲ್ ಆಗಲಿ, ಸಂಪ್ ಆಗಲಿ ಅಥವಾ ಬಾವಿ ಆಗಲಿ ಖಂಡಿತ ಬರಲೇಬಾರ್ದು. ಇದೇನಾದರೂ ಬಂತು ಅಂತಂದರೆ ಆ ಮನೆಯಲ್ಲಿ ವಾಸ ಮಾಡೋರಿಗೆ 100% ಅವ್ರಿಗೆ ರೋಗಗಳು ಅಥವಾ ಕಾಯಿಲೆಗಳು ಖಂಡಿತ ಅವ್ರಿಗೆ ಕಾಡುತ್ತೆ. ಮತ್ತು ಅವ್ರು ಎಷ್ಟೇ ದುಡ್ಡು ದುಡಿದ್ರೂ ಕೂಡ ದುಡ್ಡು ನಿಲ್ಲಲ್ಲ, ಅದು ಹೇಗೆ ಬರ್ತಾ ಇರುತ್ತೋ ಖರ್ಚಾಗೋದು ಕೂಡ ಗೊತ್ತಾಗ್ತಾ ಇರೋದಿಲ್ಲ. ಈ ವಿಚಾರಗಳು ವಾಯುವ್ಯ ದಿಕ್ಕಿನ ಒಂದು ದೋಷಗಳಿಂದ ಸಮಸ್ಯೆಗಳು ಕಾಡುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ವಾಯುವ್ಯ ದಿಕ್ಕು ಹೇಗೆ ಅಂತಂದರೆ ಸಪೋರ್ಟು ಅಂದರೆ ಸಹಕಾರ ಸಿಗುವಂತಹ ಒಂದು ಜಾಗ. ಈ ವಾಯುವ್ಯ ದಿಕ್ಕು ಏನಾದರೂ ಕಟ್ಟಾಗಿದ್ದರೆ, ದೋಷಪೂರಿತವಾಗಿದ್ದರೆ ನಮಗೆ ಏನಾದ್ರೂ ಒಂದು ಸಹಾಯ ಬೇಕು ಅಂತಂದರೆ, ಸಪೋರ್ಟ್ ಬೇಕು ಅಂತಂದರೆ ಅದು ಸಿಗೋದಿಲ್ಲ. ಸೊ ಅದಕ್ಕೆ ನಾವು ವಾಯುವ್ಯ ದಿಕ್ಕು ತುಂಬ ಇಂಪಾರ್ಟೆಂಟ್ ದಿಕ್ಕು ಅಂತ ನಾವು ಹೇಳ್ತೀವಿ. ಮತ್ತು ಯಾವುದೇ ಕಾರಣಕ್ಕೂ ಮನೆಯ ಮುಖ್ಯ ದ್ವಾರ ವಾಯುವ್ಯ ದಿಕ್ಕಿನಲ್ಲಿ ಬರಲೇಬಾರ್ದು. ಅದು ಏನಂತೀವಿ ನಾವು, ಉತ್ತರ ವಾಯುವ್ಯ ಆಗಿರ್ಬೋದು, ಪಶ್ಚಿಮ ವಾಯುವ್ಯ ಆಗಿರ್ಬೋದು. ನೋಡಿ, ಈ ಯಾವುದೇ ಒಂದು ಮೇನ್ ಡೋರ್ ಅಂತ ನಮಗೆ ಬರುತ್ತೆ ಅಂತಂದಾಗ ಅದು ಎಕ್ಸಾಕ್ಟಾಗಿ ಯಾವುದೇ ಕಾರ್ನರ್ಸ್ಗಳಲ್ಲಿ ಬರಂಗಿಲ್ಲ. ಈಗ ನಮಗೆ ವಾಸ್ತುವಿನ ಪ್ರಕಾರ 4 ಕಾರ್ನರ್ ಇದೆ. ಒಂದು ಕಾರ್ನರ್ ಬಂದ ನಮಗೆ ಈಶಾನ್ಯದ ದಿಕ್ಕು, ಈಶಾನ್ಯದ ಕಾರ್ನರು. ಅಲ್ಲೂ ಕೂಡ ಕೆಲವರು ಮನೆಯ ಮುಖ್ಯ ದ್ವಾರವನ್ನು ಇಟ್ಬಿಡ್ತಾರೆ, ಅದು ತಪ್ಪು. ಅದೇ ರೀತಿ ಆಗ್ನೇಯದಲ್ಲೂ ಕೂಡ ಇಡೋಂಗಿಲ್ಲ, ಅದೇ ರೀತಿ ನೈಋತ್ಯದಲ್ಲೂ ಇಡಂಗಿಲ್ಲ, ಅದೇ ರೀತಿ ವಾಯುವ್ಯದಲ್ಲೂ ಬರೋಂಗಿಲ್ಲ. ಈ ಯಾವುದೇ ಒಂದು ಮನೆಯ ದ್ವಾರ ಅಂತ ಬಂದಾಗ ದಿಕ್ಕುಗಳ ಮೇಲೆ ಮನೆಯ ದ್ವಾರವನ್ನು ಇಡಬೇಕಾಗತ್ತೆ. ಆದರೆ ಅದಕ್ಕೆ ನೀವು ಒಬ್ಬ ಒಳ್ಳೆಯ ವಾಸ್ತುಶಾಸ್ತ್ರ ತಜ್ಞರನ್ನು ನೀವು ಕನ್ಸಲ್ಟೇಷನ್ ಮಾಡಿ ಮುಖ್ಯ ದ್ವಾರವನ್ನು ಇಟ್ಕೊಂಡಾಗ ಮಾತ್ರ ಆ ಮನೆಯ ಒಂದು ಸುಖ, ಸಮೃದ್ಧಿ, ಶಾಂತಿ ಚೆನ್ನಾಗಿರುತ್ತೆ. ಈಗ ಕೆಲವರು ಕೇಳ್ಬೋದು, ನಾವೀಗ ಆಲ್ರೆಡಿ ಮನೆಯನ್ನು ಕಟ್ಬಿಟ್ಟಿದ್ದೀವಿ, ಈಗ ಆಲ್ರೆಡಿ ನಮಗೆ ಮುಖ್ಯ ದ್ವಾರ ಬಂದುಬಿಟ್ಟಿದೆ, ಏನು ಮಾಡಬೇಕು ಅಂತಂದರೆ ಆ ಮನೆಯ ಒಂದು ವಿಸಿಟ್ ಮಾಡಿದಾಗ ಅಲ್ಲಿ ಏನು ನಮಗೆ ಎಕ್ಸಾಕ್ಟಾಗಿ ಡೈರೆಕ್ಷನ್ ಬಂದಿದೆ ನೋಡಿಕೊಂಡು ಅದಕ್ಕೆ ಪರಿಹಾರಗಳನ್ನು ನಾವು ಯಂತ್ರಗಳ ಮುಖಾಂತರ ಅಥವಾ ಬೇರೆ ಬೇರೆ ರೀತಿಯಾದಂಥ ಪರಿಹಾರಗಳಲ್ಲಿ ನಾವು ಹೋಗಬಹುದು. ಸೊ ಈ ವಿಚಾರದಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನು ನಾನು ನಿಮಗೆ, ಅಂದರೆ ಪರಿಹಾರಗಳನ್ನು, ವಿಚಾರಗಳನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಕೊಡ್ತಾ ಬರ್ತೀನಿ. ಅದನ್ನು ನೀವು ನೋಡ್ತಾ ಬನ್ನಿ, ಫಾಲೋ ಮಾಡ್ತಾ ಬನ್ನಿ. ನಿಮ್ಮ ಸಮಸ್ಯೆಗಳಿಗೆ ನೀವು ಪರಿಹಾರಗಳನ್ನು ನೀವು ಪಡಿತಾ ಹೋಗ್ಬೋದು. ಎಲ್ರಿಗೂ ನಮಸ್ತೆ.